ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಅವರು. ಬನ್ನಿ ನಮ್ಮ ಅದೇ ಚಾಪ್ಟರಿನ ಇನ್ನೊಂದು ಕಾನ್ಸೆಪ್ಟನ್ನ ಓದೋಣ. ಏನು ಮೇಡಮ್, ಮೊದಲನೇ ಚಾಪ್ಟ್ರಲ್ಲೇ ಇಷ್ಟೊಂದು ಟಾಪಿಕ್ ಇದೆಯಾ ಅಂದರೆ ವರ್ಕ್ಶಾಪ್ ಇದು. ಓಕೆ, ಸೊ ಇದು ಚಾಪ್ಟರ್ ಅಲ್ಲ, ಗುರುಕುಲ ಥರ ಇದೆ ಈ ಬುಕ್ಕು. ಸೊ ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ ಚಾಪ್ಟರಿಂದ ನಾವು ನೆಕ್ಸ್ಟ್ ಓದೋಣ. ಮತ್ತೆ ಸ್ಟೆಪ್ ಬೈ ಸ್ಟೆಪ್ನ ನೀವು ರೀಕಾಲ್ ಮಾಡಬೇಕು. ಆ್ಯಂಡ್ ಯಾವುದಾದ್ರೂ ಒಂದು ಎಪಿಸೋಡ್ ಮಿಸ್ ಆಗಿದ್ದರೆ ಹಿಂದಕ್ಕೆ ಹೋಗಿ ನೋಡ್ಕೊಂಡು ಬನ್ನಿ, because connection ಇದೆ, ಇಂಟರ್ಲಿಂಕ್ ಇದೆ ಒಂದೊಂದು ಎಪಿಸೋಡ್ಗೂ ಕೂಡ. ಓಕೆ, ಈಗ ನಾವು ನೋಡೋಣ ಯಾಕೆ ಹೀಗೆ ಅಂತ ತಿಳ್ಕೊಂಡ್ವಿ. ಪೇರೆಂಟಿಂಗ್ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ತಂದೆ ತಾಯಿ ಸಂಬಂಧ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳ್ಕೊಂಡ್ವಿ. ಮನುಷ್ಯನ ಮೂಲ ಯಾಕೆ ಸರಿ ಇರಬೇಕು ಅಂತ ತಿಳ್ಕೊಂಡ್ವಿ. ಈಗ ನಾವು ತಿಳ್ಕೊಳ್ಳೋಕೆ ಹೋಗ್ತಾ ಇರೋದು ಜೀವನದ ಅತಿ ಮುಖ್ಯವಾದ ಸಂಬಂಧಗಳು ಯಾಕೆ ಹೀಗೆ ನರಳುತ್ತೆ, ಯಾಕೆ ಈ ಥರ ಸಂಬಂಧಗಳೇ ಜಾಸ್ತಿ ನರಳುತ್ತೆ ಅಂತ ನೋಡೋಣ. ಇದಕ್ಕೆ ಮುಖ್ಯ ಕಾರಣ ಮೊದಲನೇದಾಗಿ ಪಾಲಕರು ತಮ್ಮ ಮಕ್ಕಳನ್ನು ತಪ್ಪಾಗಿ ನಡೆಸಿಕೊಳ್ಳುವುದು. ಬೈಕೋಬೇಡಿ, ಬಟ್ ಹೌದು, ಇಲ್ಲಿ ಪಾಲಕರನ್ನೇ ನೇರವಾಗಿ ಹೊಣೆ ಮಾಡಬೇಕಾಗತ್ತೆ. ಯಾಕಂದರೆ ಮಗುವಿಗೆ ಏನು ಗೊತ್ತಿರುತ್ತೆ ಅಲ್ವಾ? ಸೊ ಹೇಗೆ ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾತಾಡೋಣ. ಪೇರೆಂಟಿಂಗ್ ಸ್ಕಿಲ್ನ ಕೊರತೆ. ಯಾಕೆ ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಕಲಹಗಳು, ಮನಸ್ತಾಪಗಳು, ಗೊಂದಲಗಳು, ಅಂಡರ್ಸ್ಟ್ಯಾಂಡಿಂಗು, ಅರ್ಥ ಮಾಡ್ಕೊಳ್ಳೋದು ಇರೋದಿಲ್ಲ ಅಂದರೆ ಪೇರೆಂಟಿಂಗ್ ಸ್ಕಿಲ್ನ ಕೊರತೆ ಇರುತ್ತೆ. ಮೇಡಮ್, ಆವಾಗಿನ ಕಾಲದಲ್ಲೆಲ್ಲ ಈ ಸ್ಕಿಲ್ ಗಿಲ್ಲೆಲ್ಲ ಇರಲೇ ಇಲ್ಲ. ಹೌದು, ಇರಲಿಲ್ಲ. ಆದರೆ ಅವತ್ತಿನ ಪರಿಸ್ಥಿತಿಯನ್ನೇ ಬೇರೆ ಇದೆ, ಇವತ್ತಿನ ಪರಿಸ್ಥಿತಿ ಬೇರೆ ಇದೆ. ಅವತ್ತಿನ ಜನರನ್ನು ನೀವು ಸುಮ್ಮನೆ ಅಬ್ಸರ್ವ್ ಮಾಡಿ, ಅವ್ರು ಎಷ್ಟು ಹಾರ್ಡಾಗಿದ್ದರು ಅಂತ. ಎಲ್ಲೋ ಕೆಲವು ಮಕ್ಕಳುಗಳು ಒಂಥರ ಎಮೋಷ್ನಲಿ ಸ್ಟ್ರಾಂಗ್ ಆಗಿದ್ದಿದ್ದು. ಇನ್ನೆಲ್ಲ ಕೂಡ ಡಾಮಿನೇಷನ್. ಅಂದರೆ ಈಗ ನಾನು ನನ್ನ ಫ್ಯಾಮಿಲಿನೇ ನಾನು ತಗೊಳ್ಳೋದಾದರೆ, ನಮ್ಮ ಅಜ್ಜಿಗೆ 9 ಜನ ಗಂಡು ಮಕ್ಕಳು, ಆಯಿತಾ? 9 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಸೊ ಇಷ್ಟು ಜನ ನನಗೆ ದೊಡ್ಡಪ್ಪಂದಿರಿದ್ದಾರೆ, 2 ಅತ್ತೆದಿರಿದ್ದಾರೆ. ಸೊ ಆಲ್ಮೋಸ್ಟ್ ನಾನು ನಮ್ಮ ದೊಡ್ಡಪ್ಪಂದಿರನ್ನ ನೋಡಿದ್ರೆ ಕೊನೆಯಲ್ಲಿ ಇರುವಂಥ ದೊಡ್ಡಪ್ಪ ಯಾರಿದ್ದಾರೆ ಅಥವಾ ನಮ್ಮಪ್ಪ ಆ್ಯಂಡ್ ನಮ್ಮ ದೊಡ್ಡಪ್ಪ, ಅದ್ರ ಮೇಲಿರೋ ದೊಡ್ಡಪ್ಪ, ಇವರೆಲ್ಲ ಸ್ವಲ್ಪ ಸಾಫ್ಟ್ ಇದ್ದಾರೆ. ಓಕೆ, ಅದ್ರ ಮೇಲಿರೋ ದೊಡ್ಡಪ್ಪಂದಿರೆಲ್ಲ ಫುಲ್ ಹಾರ್ಡ್ ಇದ್ದಾರೆ. ಅಂದರೆ ಫುಲ್ ಕಂಡೀಷನ್ ಇದಿಟ್ಕೋಬೇಕು, ಹೆಂಡ್ತಿನ ಅದ್ಬಸ್ತಲ್ಲಿ ಇಟ್ಕೋಬೇಕು, ಈ ಥರ ಅವಾಗೆಲ್ಲ ತುಂಬ ಟಫಾಗಿ ಬೆಳೆಸ್ಕೊಂಡಿದ್ರು. ಅವರ ಮಕ್ಕಳುಗಳ ಬಿಹೇವಿಯರು, ನನ್ನ ಹೆಸರು ಹೇಳೋಕ್ಕಾಗಲ್ಲ, ಅವರವರೇ ನೋಡ್ಕೋಬೋದು. ಓಕೆ, ನಾನು ಡೈರೆಕ್ಟಾಗೆ ಹೇಳ್ತೀನಿ, ಬಟ್ ಇಲ್ಲಿ ಬೇಡ. ನಮ್ಮ ಇಬ್ಬರು ದೊಡ್ಡಪ್ಪ ಪ್ಲಸ್ ನನ್ನ ತಂದೆ, ಇವರ ಮಕ್ಕಳ ಬಿಹೇವಿಯರು ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ಹೌದು, ಅವಾಗ ಅಜ್ಜಿ ತಾತ 9 ಜನ 12 ಜನ ಮಕ್ಕಳನ್ನ ಮಾಡಿದ್ರು, ಓಕೆ ಆಯಿತು. ಬಟ್ ಬೆಳೆಸೋ ರೀತಿ ಫಸ್ಟು ಅವ್ರಿಗೆ ಫುಲ್ ಅಧಿಕಾರ, ನಾನು ಮನೆಗೆ ದೊಡ್ಡೋನು ಅನ್ನೋ ಈಗೋ ಕ್ರಿಯೇಟ್ ಆಗಿ ಅದು ಅವರ ಫ್ಯಾಮಿಲಿಗೂ ಎಫೆಕ್ಟ್ ಆಯಿತು. ಇವತ್ತು ಅವ್ರ ಮಕ್ಕಳ ಲೈಫಲ್ಲಿ ತುಂಬ ಎಫೆಕ್ಟ್ ಆಗ್ತಾಯಿದೆ, ಅವ್ರ ಮೊಮ್ಮಕ್ಕಳ ಲೈಫು ಎಫೆಕ್ಟ್ ಆಗ್ತಾಯಿದೆ. ನನಗೆ ಅತ್ತೆ ಅತ್ತೆ ಅಂತ ಕರೀತಾರೆ ನನ್ನ ಅಣ್ಣನ ಮಕ್ಕಳು. ತುಂಬ ದಾರಿ ಮಿಸ್ ಆಗ್ತಾ ಇದೆ ಅವ್ರುಗಳಿಗೆ. ಯಾಕೆ? Because parenting. ನನಗೆ ಚೆನ್ನಾಗಿ ಗೊತ್ತು ಅವ್ರು ಹೇಗಿದ್ರು, ಅವ್ರ ಮೊಮ್ಮಕ್ಳವ್ರಿಗೂ ಅದೇ ಪಾಸ್ ಆಗಿದೆ. Because ನನ್ನ ಅಣ್ಣನೂ ನನ್ನ ದೊಡ್ಡಪ್ಪನ ಮಕ್ಕಳು ತಿತ್ಕೊಳ್ದೆ ಅದು ಕಂಟಿನ್ಯೂ ಆಗಿದೆ. ಸೊ ಹೆಂಗಾಗುತ್ತೆ ಪೇರೆಂಟಿಂಗ್? I mean ನೇರವಾಗಿ ಪೇರೆಂಟ್ಸ್ ಯಾಕೆ ಹೊಣೆ ಆಗ್ತಾರೆ ಅಂತ ನಾನು ಬರೀ ನನ್ನ ಫ್ಯಾಮಿಲಿ ಅಲ್ಲ, ತುಂಬ ಜನ ಕ್ಲೈಂಟ್ಸ್ನ ನೋಡಿ ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ತೀನಿ, ಎಲ್ಲೋ ಒಂದು 5% ಆಯಿತಾ, 5% ಮನೆಗಳಲ್ಲಿ ಅವಾಗಿನ ಕಾಲದಲ್ಲೂ ಇವಾಗಿನ ಕಾಲದಲ್ಲೂ ಪೇರೆಂಟ್ಸಲ್ಲಿರುವಂತಹ ಒಂದು ಎಮೋಷ್ನಲ್ ಬಾಂಡಿಂಗ್ ಏನಿದೆ ಅದ್ರ ಮೇಲೇ ಮಕ್ಕಳು ಡಿಪೆಂಡ್ ಆಗಿರ್ತಾರೆ. ಇನ್ನು ಈಗ ನಾವುಗಳೆಲ್ಲ ಅಥವಾ ಈಗ Geervani ಮ್ಯಾಮ್ ಅವ್ರ ಬಗ್ಗೆ ಆಗಿರ್ಬೋದು, ಎಜುಕೇಷನ್ ಮೂಲಕ ಕೂಡ ಅದಕ್ಕೆ ಹೇಳೋದು, ತಂದೆ ತಾಯಿ ಒಂದು ಜನ್ಮ ಕೊಟ್ಟರೆ ಗುರು ಇನ್ನೊಂದು ಜನ್ಮ ಕೊಡ್ತಾರೆ ಅಂತ. ಸೊ ಅಜ್ಞಾನದಿಂದ ಇರೋದು ಒಂದು ಜನ್ಮ ಆದರೆ ಜ್ಞಾನದಿಂದ ಪಡ್ಕೊಳ್ಳೋದು ಇನ್ನೊಂದು ಜನ್ಮ ಅಂತ. ಸೊ ಜ್ಞಾನ ಪಡ್ಕೊಂಡಿದ್ದೇ ನಮಗೆ ಹುಟ್ಟು ಹಬ್ಬ ಅಂತ. ನನಗೆ ನೆನಪಿದೆ, ನಾನು ಮೊದಲ ಬಾರಿಗೆ ಕಲಿಬೇಕು ಅಂತ ಹೋಗಿದ್ದು ಮಿರಾಕಲ್ ಏನಂದರೆ ನನ್ನ ಬರ್ತಡೇ ದಿನಾನೇ. ಸೊ ನಾನು ನನ್ನ ಬರ್ತಡೇ ದಿನಾನೇ ಹೋಗಿದ್ದೆ. ಅವತ್ತು ನನ್ನ ಬರ್ತಡೇ ಅಂತ ಹೇಳಿ ನಮ್ಮ ಗುರುಗಳು ಕೇಕ್ ಕಟ್ ಮಾಡಿಸಿದ್ರು. ಅವತ್ತು ನನಗೆ ಅನಿಸ್ತು, this is the best gift, ನಾನು ಇನ್ಯಾವತ್ತೂ ಕೊಟ್ಕೊಳ್ಳೋಕ್ಕಾಗದೇ ಇರೋದು ನನ್ನ ಜೀವನದಲ್ಲಿ. ನನ್ನ ಬರ್ತಡೇ ದಿನ ಪಾರ್ಟಿ ಗೀರ್ಟಿ ಫ್ರೆಂಡ್ಸು ಎಲ್ಲ ಸೈಡ್ಗಿಟ್ಟು ಅವತ್ತು ನಿರ್ಧಾರ ತೊಗೊಂಡು ನನ್ನ ಬರ್ತಡೇ ದಿನ ನಾನು ಕ್ಲಾಸ್ ಅಟೆಂಡ್ ಮಾಡಿದೆ. ಅದು ನನ್ನ ಮರುಹುಟ್ಟು. ನಾನು ಅದೇ ದಿನ ಅಟೆಂಡ್ ಮಾಡಿದ್ದಕ್ಕೆ ನನ್ನ ಬರ್ತಡೇ ಅವತ್ತೇ ಅಂತ ನಾನು ಕನ್ಸಿಡರ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ನಾವು ಜ್ಞಾನದಿಂದ ಕೂಡ ಮತ್ತೆ ಪಡ್ಕೋಬಹುದು.
ಆದರೆ ಅದ್ರ ಮಧ್ಯೆ ಎಷ್ಟೆಲ್ಲ ಒದ್ದಾಡಿರ್ತೀವಿ ಅಲ್ವಾ, ಎಷ್ಟೆಲ್ಲ ಸಫರ್ ಆಗಿರ್ತೀವಿ ಅಲ್ವಾ, ಎಷ್ಟೆಲ್ಲ ತಪ್ಪು ಮಾಡಿಬಿಟ್ಟಿರ್ತೀವಿ. ಒಂದು ಖಾಲಿ ಹಾಳೆ ಥರ ಇರೋ ನಮ್ಮ ಬದುಕಲ್ಲಿ ಎಷ್ಟೊಂದು ಪೇಪರಲ್ಲಿ ಬೇಡವಾಗಿರೋದೆಲ್ಲ ಬರ್ಕೊಂಡು ಗಲೀಜು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದೇ ನಮ್ಮ ಪೇರೆಂಟಿಂಗ್ ಚೆನ್ನಾಗಿದ್ದರೆ ಹೊಸ ಬುಕ್ಕಲ್ಲಿ ಎಷ್ಟು ಚೆನ್ನಾಗಿ ಬರಿಬೋದಲ್ವ, ಎಷ್ಟು ಚೆನ್ನಾಗಿ ನಾವು ನಮ್ಮ ಲೈಫ್ನ ಡಿಸೈನ್ ಮಾಡ್ಕೋಬೋದಲ್ವ. ಕಲಿಕೆ ಸಿಕ್ಕ ಮೇಲೆ ತಗೊಳ್ಳೋದು ಒಂದು ಜನ್ಮ ಹೌದು, ಆಮೇಲೆ ನಾವು ಹೊಸ ಬುಕ್ಕನ್ನ ತಗೊಂಡು ಬರಿಬೇಕಾಗತ್ತೆ. ಬಟ್ ಪೇರೆಂಟಿಂಗ್ ಚೆನ್ನಾಗಿದ್ದರೆ ಚಿಕ್ಕದ್ರಿಂದನೇ ಬರಿಬೋದಲ್ಲ ನಾವು, ಅಲ್ವಾ? ಸೊ ಪೇರೆಂಟಿಂಗ್ ಸ್ಕಿಲ್ ಎಷ್ಟು ಇಂಪಾರ್ಟೆಂಟ್. ಸೊ ಹಾಗಾಗಿ ಪೇರೆಂಟಿಂಗ್ ಸ್ಕಿಲ್ನ ಕೊರತೆ ಇದೆ. ಪಾಲಕರು ಎನಿಸಿಕೊಳ್ಳುವವರಿಗೆ ಪೇರೆಂಟಿಂಗ್ ಬಗ್ಗೆ ಗೊತ್ತಿಲ್ಲದೆ ಇರೋದು. ಇವತ್ತು ಪಾಲಕರು ಅಂತ ಏನಿದ್ದಾರೆ, ಪೋಷಕರು ಪಾಲಕರು, ಅವರಿಗೆ ಪೇರೆಂಟಿಂಗ್ ಅನ್ನೋ ವಿಷಯನೇ ಗೊತ್ತಿಲ್ಲ. ಇವತ್ತು ಪೇರೆಂಟಿಂಗ್ ಕೌಶಲ್ಯದ ಕೊರತೆ ಇದೆ, ಸ್ಕಿಲ್ ಕೊರತೆ ಇದೆ. ನೀವು ಡ್ರೈವಿಂಗ್ ಕಲಿಯಕ್ಕೆ ಹೋಗ್ತೀರಾ, ಡ್ರೈವಿಂಗ್ ಸ್ಕಿಲ್ ನಿಮ್ಮ ಹತ್ರ ಕಲಿಯೋದೇ ಬೇರೆ. ಡ್ರೈವಿಂಗ್ ಏನು, ಈಗ ನಾನು ಕಾರ್ ಓಡಿಸ್ತೀನಿ ಅಂದ್ಬಿಟ್ಟು ನಾನು ಒಂದು ಮಾಮೂಲಿ ರೋಡಲ್ಲಿ ಓಡಿಸೋದಲ್ಲ, ಎಂಥ ಟಫ್ ರೋಡಲ್ಲಿ ತೊಗೊಂಡೋದ್ರೂ ನಾನು ಕಾರ್ನ ಓಡ್ಸೋಕ್ಕೆ ಬರಬೇಕು, ನನಗೆ ಪಾರ್ಕಿಂಗ್ ಮಾಡೋಕ್ಕೆ ಬರಬೇಕು, ಅವೆಲ್ಲ ಸ್ಕಿಲ್ಲು. ಡ್ರೈವರೇ ಬೇರೆ, ಡ್ರೈವಿಂಗ್ ಸ್ಕಿಲ್ಲೇ ಬೇರೆ. ಓಕೆ, ಈಗ ನಾನೇ ಎಲ್ಲರೂ ಡ್ರೈವಿಂಗ್ ತೊಗೊಂಡೋದ್ರೆ, ಕಾರ್ ತೊಗೊಂಡೋದ್ರೆ ನಾನು ನನ್ನದೇ ಆದಂಥ, ನಾನು ಸ್ಕಿಲ್ಡ್ ಡ್ರೈವರ್ ಅಲ್ಲ. ಓಕೆ, ಸೊ ನಾನು ಮಾಮೂಲಿ ಡ್ರೈವ್ ಮಾಡ್ತೀನಿ. ತುಂಬ ಏನು ಈಗ ಪಾರ್ಕಿಂಗ್ ಮಾಡಬೇಕು, ಎಕ್ಸಾಕ್ಟ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಸ್ವಲ್ಪ ಒದ್ದಾಡ್ತೀನಿ, ಹಿಂದೆ ನೋಡೋದು, ಸ್ವಲ್ಪ ಯಾರಾದರೂ ಗೈಡ್ ಮಾಡಿದ್ರೆ ಅವೆಲ್ಲ ಮಾಡ್ತೀನಿ. ಒಂಟಿಯಾಗಿ ನಾನೇನು ಸ್ವಲ್ಪ ಕಷ್ಟ, ಸ್ಕಿಲ್ ಇಲ್ಲ. ಆಮೇಲೆ ಹೀಗೆಲ್ಲ ನುಸ್ಕೊಂಡು ಹಿಂಗೆಲ್ಲ ಹೋಗಲ್ಲ, ನಾನು ಸೈಡ್ ಬಿಡ್ತೀನಿ, ಅವರೆಲ್ಲ ಹೋದ ಮೇಲೆ ನಾನು ಹೋಗ್ತೀನಿ. ಇದು ನಾನು ಡ್ರೈವಿಂಗ್ ಗೊತ್ತು, ಬಟ್ ಡ್ರೈವಿಂಗ್ ಸ್ಕಿಲ್ ಇಲ್ಲ. ಹಾಗೆ ನಾವು ಪೇರೆಂಟ್ ಆಗಿದ್ದೀವಿ, ಪೇರೆಂಟಿಂಗ್ ಸ್ಕಿಲ್ ಇಲ್ಲ. ಸ್ಕಿಲ್ ಇರೋದಕ್ಕೂ ಕಲಿಯೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಅಲ್ವಾ? ನಾವು ಸ್ಕಿಲ್ ಅಂದರೆ ಏನು, ಕಲ್ತಿರೋದೇ ಸ್ಕಿಲ್ ಅಲ್ಲ. ನಾನು ಇವಾಗ ಏನು ಡ್ರೈವಿಂಗ್ ಎಕ್ಸಾಂಪಲ್ ಕೊಟ್ಟೆ, ಈಗ ನಾನು ಕೆಲವ್ರನ್ನ ನೋಡ್ತಾ ಇರ್ತೀವಿ, ಹೆಂಗೆ ಅವರು ಚಿಕ್ಕ ಜಾಗದಲ್ಲಿ ಹಾಗೆ ಗಾಡಿನ ಟಕ್ ಟಕ್ ಅಂತ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಪಾಸಾಗಿ ಮುಂದಕ್ಕೆ ಹೋಗ್ಬಿಡ್ತಾರೆ. ನಾವು ಅವರಿಂದನೇ ಇರ್ತೀವಿ, ಓ ನನಗೆ ಅವ್ರ ಥರ ನುಸಿಯಕ್ಕೆ ಬರಲ್ಲ ಅಂತ ನಿಂತ್ಕೊಂಡ್ಬಿಡ್ತೀವಿ. ಗಾಡಿ ಓಡ್ಸೋಕ್ಕೆ ಬರುತ್ತೆ, ಅವ್ರ ಥರ ಸ್ಕಿಲ್ ಇಲ್ಲ ನಮಗೆ. ಹಾಗೆ ನಾವು ಪೇರೆಂಟ್ಸ್ ಆಗಿದ್ದೀವಿ, ನಮ್ಮ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಿ, ಆದರೆ ಸ್ಕಿಲ್ ಡೆವಲಪ್ ಮಾಡ್ಕೊಂಡಿಲ್ಲ. ಎಷ್ಟು ಮೀನಿಂಗ್ ಇದೆ ಅಲ್ಲ? ಸೊ ಇಲ್ಲಿ ಮಕ್ಕಳನ್ನು ಬೆಳೆಸೋದು ಇಂಥದ್ದೇ ಸರಿಯಾದ ಮಾರ್ಗ ಅನ್ನೋದಿಲ್ಲ. ಒಂದೊಂದು ಮಕ್ಕಳು ವಿಭಿನ್ನವಾಗಿರ್ತವೆ. ಇಲ್ಲಿ ಎಲ್ಲ ಮಕ್ಕಳಿಗೂ ಒಂದೇ ಪದ್ಧತಿ ಅನುಸರಿಸೋಕೆ ಬರೋದಿಲ್ಲ. ಹಾಗಿದ್ದಾಗ ಪೋಷಕರು ತಮ್ಮ ಪಾಲನೆಯಲ್ಲಿ ಇನ್ನಷ್ಟು ಕೌಶಲ್ಯಗಳನ್ನು ಕಲಿಬೇಕಲ್ವಾ? ಹೇಗೆ ಡ್ರೈವಿಂಗಲ್ಲಿ ನಾವು ಹೋಗೋ ದಾರಿ ಯಾವಾಗಲೂ ಒನ್ ವೇನೇ ಆಗಿರೋಲ್ಲ, ಯಾವಾಗಲೂ ನಮ್ಮ ಮುಂದೆ ಬರೋ ಡ್ರೈವಿಂಗ್ ಯಾರು ಗಾಡಿ ಬರ್ತಿರುತ್ತೆ ಅವರೆಲ್ಲ ಯಾವಾಗಲೂ ಸರಿಯಾಗೇ ಬರಲ್ಲ. ಯಾವಾಗಲೂ ನಾವು ಏನು ಒಂದೇ ರೂಟಲ್ಲಿ, ರೋಡ್ ಚೆನ್ನಾಗಿರೋ ರೋಡಲ್ಲೇ ಹೋಗೋಕ್ಕಾಗಲ್ಲ. ಹೇಗೆ ರೋಡು ಹಳ್ಳ ಕೊಳ್ಳ, ಅಪ್ಪು ಡೌನು, ಸಿಗ್ನಲ್ಲು, ಟ್ರಾಫಿಕ್ಕು, ಮಧ್ಯ ಮಧ್ಯ ಜನ ನುಗ್ಗೋದು, ಇದೆಲ್ಲದ್ರ ಮಧ್ಯ ಓಡಿಸ್ಬೇಕೋ ಹಾಗೆ ಒಂದೊಂದು ಮಗು ಕೂಡ ವಿಭಿನ್ನವಾಗಿರುತ್ತೆ. ಒಂದೊಂದು ಮಗು ಟ್ರಾಫಿಕ್ ಥರ, ಒಂದೊಂದು ಮಗು ಹಳ್ಳ ಕೊಳ್ಳ ಥರ, ಒಂದು ಮಗು ಅಪ್ಪು, ಒಂದು ಮಗು ಡೌನು. ಆದರೆ ನಾವು ಸ್ಕಿಲ್ ಕಲ್ತ್ಕೊಂಡ್ರೆ ಎಲ್ಲ ಕಡೆನೂ ಹೇಗೆ ಡ್ರೈವ್ ಮಾಡ್ಬೋದು, ಹಾಗೆ ಮಕ್ಕಳು ವಿಭಿನ್ನವಾಗಿದ್ದರೂ ಸಹ ನಾವು ಆ ಮಕ್ಕಳನ್ನು ಸರಿಯಾಗಿ ಏನು ಹೇಳ್ತಾರೆ ಮಾರ್ಗದರ್ಶನ, ಗೈಡೆನ್ಸ್ ಕೊಡ್ತಾ ನಾವು ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಸೊ ಏನು ಬೇಕು? ಸ್ಕಿಲ್ ಬೇಕು. ಎಲ್ಲ ವಿಷಯದಲ್ಲೂ ಸ್ಕಿಲ್ ಬೇಕು. ಈಗ ಪೇರೆಂಟಿಂಗ್ ವಿಷಯದಲ್ಲಿ ಏನು ಬೇಕು? ಪೇರೆಂಟಿಂಗ್ ಸ್ಕಿಲ್ ಬೇಕು. ಹಾಗಾಗಿ ಸಾಂಪ್ರದಾಯಿಕ ಮನಸ್ಥಿತಿಯ ಬಹುತೇಕರು ಗೊತ್ತಿರುವ ಅದದೇ ಮಾರ್ಗ ಅನುಸರಿಸುತ್ತಿರುತ್ತಾರೆ. ಇದರಿಂದಾಗಿ ಮಕ್ಕಳ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅಸಮತೋಲನ ಉಂಟಾಗುತ್ತೆ. ಕೆಲವು ಪೇರೆಂಟ್ಸ್ ಹೇಗೆ ಅಂದರೆ, ಈಗ ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ಈಗ ಪ್ರೆಗ್ನೆಂಟ್ ವಿಚಾರದಲ್ಲೂ ಕೂಡ ಹೇಗೆ ಡೆವಲಪ್ ಆಗಿರುತ್ತೆ ಅಂತ. ನಂದು ಡೆಲಿವರಿ ಆದಾಗ ನಮ್ಮ ಅತ್ತೆ ಹೇಗೆ ಫಾಲೋ ಮಾಡಿದ್ದಾರೆ ಅಂತ ಅಂದರೆ, ಅವರು ಮಕ್ಕಳಿಗೆ ಡೆಲಿವರಿ ಆದಾಗ ಅಥವಾ ಅವರ ಈಗ ನನ್ನ ಹಸ್ಬೆಂಡ್ ತಂಗಿದಿರು ರಿಲೇಟಿವ್ಸ್ಗಳಿಗಾದಾಗ ನಮ್ಮ ಅತ್ತೆ ಹೋಗಿ ಬಾಣಂತನ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂದರೆ, ಮೆಣಸು ಅನ್ನ ಅದೇನೋ ಒಂದು ಬರುತ್ತೆ ಅಲ್ಲ, ಅದಷ್ಟೇ ತಿನ್ನಬೇಕು ಬಿಸಿ ಬಿಸಿ. ಬೆಳಗ್ಗೆ ಒಂದು ದೊಡ್ಡ ಲೋಟ ಕಾಫಿ, ಬನ್ನು ಅಥವಾ ಬ್ರೆಡ್ಡು, ಜಾಸ್ತಿ ನೀರು ಕುಡಿಯೋಂಗಿಲ್ಲ, ಹಣ್ಣೆಲ್ಲ ತಿನ್ನಂಗಿಲ್ಲ. ಈ ಥರದ್ದು ಫುಡ್ಡು ಅವಾಗಿಂದನೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಏನಕ್ಕೆ ಇದು ಮಾಡೋದು ಅಂದರೆ ಹೀಟ್ ಇರಬೇಕು. ಸೊ ಏನು ಬಾಡಿಯಲ್ಲಿ ಈಗ ಬ್ಲೀಡಿಂಗ್ ಆಗ್ತಾ ಇರುತ್ತಲ್ಲ ಕ್ಯಾರಿ ಆದಮೇಲೆ, ನಾರ್ಮಲ್ ಡೆಲಿವರಿಯಲ್ಲಿ ಆದಾಗ ಅದೆಲ್ಲ ಬ್ಯಾಡ್ ರಕ್ತ ಎಲ್ಲ ಹೋಗಬೇಕು. ಕೆಲವೊಂದು ಟೈಮ್ ಡೆಲಿವರಿ ಆದಮೇಲೆ ಬ್ಲಡ್ ಕೆಲವ್ರಿಗೆ ಒಂದು ವಾರ ಹೋಗುತ್ತೆ, ಕೆಲವ್ರಿಗೆ 10 ದಿನ ಹೋಗುತ್ತೆ, ಹೋಗಬೇಕು. ಸೊ ಆ ಟೈಮಲ್ಲಿ ನೀವೇನು ಹೀಟ್ ಇಡ್ತೀರಾ ಬಾಡಿನ, ಸೊ ನಿಮಗೆ ದಪ್ಪ ಆಗಲ್ಲ ನೀವು ಅನ್ನೋ ಕಾರಣಕ್ಕೆ, ಮಕ್ಕಳಿಗೆ ಕೋಲ್ಡ್ ಆಗಲ್ಲ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ನೀವು ಅಬ್ಸರ್ವ್ ಮಾಡಿ, ಅವಾಗಿನ ಕಾಲದ ಪ್ರೆಗ್ನೆಂಟ್ ವುಮನ್ಗೆ ಬರ್ತಾ ಇದ್ದಂಥ ಸಾಮಾನ್ಯ ಕಾಯಿಲೆ ಯಾವುದು ಅಂದರೆ ಪೈಲ್ಸ್. ಯಾಕೆ? Because ಆ ಥರ ಫುಡ್ ತಿಂತಾಯಿದ್ರು. ಸೇಮ್ ಏನಾಯಿತು, ನನ್ನ ಡೆಲಿವರಿ ಆದಾಗ, ನಾನು ಡೆಲಿವರಿ ಆಗಿದ್ದು ನೆಕ್ಸ್ಟ್ ಡೇನೆ, ಅಂದರೆ ನೆಕ್ಸ್ಟ್ ಡೇನೆ ಹಾಸ್ಪಿಟಲಲ್ಲೇ ನನಗೆ ಸ್ವಲ್ಪ ಫ್ರೂಟ್ಸು, ಸ್ವಲ್ಪ ವೆಜಿಟೇಬಲ್ಸು, ಒಂದು ಲೋಟ ಜ್ಯೂಸು, ಅನ್ನ, ತರಕಾರಿ ಸಾಂಬಾರೆಲ್ಲ ಕೊಟ್ಟರು. ನಮ್ಮ ಅತ್ತೆ ಇಮಿಡಿಯೇಟ್ ಅದನ್ನು ನೋಡಿ, ಅಯ್ಯೋ ಹಣ್ಣೆಲ್ಲ ತಿನ್ನಬಾರ್ದು, ಅಯ್ಯೋ ಜ್ಯೂಸೆಲ್ಲ ಕುಡಿಬಾರ್ದು, ಮೊಸರೆಲ್ಲ ಕೊಟ್ಟಿದ್ದರು. ಅಂದರೆ ಮೊಸರಿಂದ ಸೆನ್ಸ್ ಅದೇನೋ ಒಂದು ಇದು ಮಾಡಿ, ಇದೆಲ್ಲ ತಿನ್ನಬಾರ್ದು, ಇದು ಇದು ಇವ್ರಿಗೆ ಗೊತ್ತಿಲ್ಲ ಹಿಂಗೆಲ್ಲ ಕೊಟ್ಟಿದ್ದಾರೆ ಅಂತ. ಸೊ ನಾನು ಏನಾಗಲ್ಲ ಅಮ್ಮ, ಏನು ತೊಂದರೆ ಆಗಲ್ಲ, ನಾವು ಮೇಂಟೈನ್ ಮಾಡೋಣ ಬಿಡಿ. ಆಮೇಲೆ ನಾನು ನೀರು ಕುಡಿಯೋಕೆ ಹೋದರೆ ಅಷ್ಟು ನೀರು ಕುಡಿಬಾರ್ದು, ಕಾಫಿ ದೊಡ್ಡ ಲೋಟದಲ್ಲಿ ಕುಡಿಬೇಕು. ನಾನು ಹೇಳ್ದೆ, ನೀವು ಆರಾಮಾಗಿರಿ, ನೀವು ತಲೆ ಕೆಡ್ಸ್ಕೊಬೇಡಿ, ಅವಾಗ ಮಾಡಿದ್ದೀರಾ, ಓಕೆ, ಅದಕ್ಕೊಂದು ರೀಸನ್ ಇದೆ. ಬಟ್ ಇವಾಗಿನ ದೇಹದ ಸ್ಥಿತಿ ಬದಲಾಗಿದೆ, ಸೊ ನಾವು ಇದೆಲ್ಲ ತಗೋಬೇಕಾಗಿದೆ ಅಂತ ನಾನು ಸೊಪ್ಪಿನ ಜ್ಯೂಸ್ ಆಗಿರ್ಬೋದು, ಹಣ್ಣುಗಳನ್ನ ತಿನ್ನೋದಾಗಿರ್ಬೋದು, ಎಲ್ಲನೂ ಮಾಡಿದೆ. ಈಗೆಲ್ಲರೂ ಅದನ್ನು ಮಾಡ್ತಾರೆ. ಇಲ್ಲಿ ಎರಡು ವ್ಯತ್ಯಾಸ ಇದೆ. ಏನು, ನನ್ನ ಅತ್ತೆ ಆ ಒಂದು ಬೌಂಡ್ರಿಯಿಂದ ಹೊರಗೆ ಬಂದೇ ಇಲ್ಲ. ಅವರು ಹೇಗೆ ಬಿಹೇವ್ ಮಾಡಿಸ್ಕೊಂಡಿದ್ರು ಹಾಗೆ ಅವರು ಮಾಡಿದ್ದಾರೆ, ಅದೇ ಥರ ನನಗೂ ಮಾಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಏನಾಗಿದೆ, ಅವರ ಪೇರೆಂಟ್ಸ್ ಅವ್ರನ್ನ ಹೇಗೆ ಬೆಳೆಸಿದ್ರು ಹಾಗೆ ಅವರೆಲ್ಲರೂ ಬೆಳೆಸಿದ್ದಾರೆ. ಅಪ್ಡೇಟ್ ಆಗಿಲ್ಲ, ನಾನು ಹಳೆಯ ಕಾಲದಲ್ಲಿ ಹೇಗಿತ್ತು ಹಾಗೇ ಇರ್ತೀನಿ ಅಂತ. ಅದಾದ ಮೇಲೆ ಅವ್ರು ಯಾರಿಗೆ ಈ ಥರ ಎಲ್ಲ ಬಾಣಂತನ ಮಾಡಿದ್ರು ಅವರೆಲ್ಲ ಆಲ್ಮೋಸ್ಟ್ ದಪ್ಪನೇ ಇದ್ದಾರೆ. ಓಕೆ, ನಾನು ರೇಗಿಸ್ತಾ ಇರ್ತೀನಿ, ಬಾಣಂತನ ಸಖತ್ತಾಗಿ ಮಾಡಿಕೊಂಡು ಚೆನ್ನಾಗಿ ಸಣ್ಣಗಿದ್ದೀರಾ ಅಲ್ವಾ ಅಂತ ರೇಗಿಸ್ತಾ ಇರ್ತೀನಿ ನಾನು ಅವ್ರಿಗೆ. ಅವ್ರು ಅಂತಾರೆ, ಅದಕ್ಕೆ ನಾವೆಲ್ಲ ಮಾಡಿದ್ವಿ ಆದರೂ ಹಿಂಗಿದ್ದೀವಿ, ನೀವೇನು ಮಾಡದೆ ನೀವು ಮೇಂಟೈನ್ ಮಾಡ್ತಿದ್ದೀರಾ ಅಂತ. ಅವಾಗ ನಾನು ಅವ್ರಿಗೆ ಅಂತೀನಿ, ಏನೂ ಮಾಡದೆ ಅನ್ಬೇಡಿ, ನಾನು ಸರಿಯಾಗಿರೋದು ಮಾಡಿ ಹಿಂಗಿದ್ದೀನಿ ಅಂತ. ಅಂದರೆ ನಾವು ಅಪ್ಡೇಟ್ ಆಗಲ್ಲ, ನಾವೇನೋ ಒಂದು ಇಟ್ಕೊಂಡು ಬಂದ್ಬಿಟ್ಟಿರ್ತೀವಿ, ಅದು ಯಾಕೆ ಅಂತಲೇ ತಿಳ್ಕೊಳ್ದೆ ಫಾಲೋ ಮಾಡ್ತಾ ಇರ್ತೀವಿ. ಅಂದ್ರೇನು, ಮಕ್ಕಳನ್ನ ಹೀಗೆ ಬೆಳೆಸ್ಬೇಕು, ಮಕ್ಕಳನ್ನ ಶಿಸ್ತಾಗಿ ಬೆಳೆಸ್ಬೇಕು, ಮಕ್ಕಳಿಗೆ ಅದು ಮಾಡಬಾರ್ದು, ಇದು ಈ ಥರ ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿ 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 ಆ ಮಗುಗೆ ನಾನು ಯಾರು ಅನ್ನೋದನ್ನೇ ಮರೆಸ್ಬಿಟ್ಟಿರ್ತೀವಿ. ಸೊ ನೆಕ್ಸ್ಟ್ ಪಾಡ್ಕ್ಯಾಸ್ಟಲ್ಲಿ ಪೇರೆಂಟಿಂಗ್ದು ಬರ್ತಾ ಇದೆ, RJ ರಾಜೇಶ್ದ್ರಲ್ಲಿ ಯಾವಾಗ ರಿಲೀಸ್ ಮಾಡ್ತಾರೆ ಹೇಳ್ತೀನಿ ಪೇರೆಂಟಿಂಗ್ದು. ಸೊ ಅದರಲ್ಲಿ ನಾನು ಇದ್ರ ಬಗ್ಗೆ ಮಾತಾಡಿದ್ದೀನಿ. ಓಶೋ ಅವರ ಒಂದು ಪುಸ್ತಕ ಇದೆ, ವಿನೂತನ ಶಿಶು ಅಂತ. ಆ ಬುಕ್ಕಲ್ಲಿ ಇದೆ, ಮಗುಗೆ ನಿನ್ನ ಹೆಸರೇನು ಅಂತ ಕೇಳಿದ್ರೆ ಅದು ಬೇಡ ಅಂತ ಹೇಳುತ್ತೆ. ಯಾಕೆ ಅಂದರೆ ಅದನ್ನೇ ಜಾಸ್ತಿ ಕೇಳಿಸ್ಕೊಂಡಿರುತ್ತೆ, ಅದ್ರ ಹೆಸರೇ ಬೇಡ ಅಂದ್ಕೊಂಡ್ಬಿಟ್ಟಿರುತ್ತೆ. ಸೊ ಎಷ್ಟು ಇಂಪಾರ್ಟೆಂಟ್ ನಾವು ಅಪ್ಡೇಟ್ ಆಗೋದು. ನನ್ನ ಪೇರೆಂಟ್ಸ್ ಹಿಂಗೆ ಸಾಕಿದ್ದಾರೆ, ನಾನು ಹಿಂಗೆ ಸಾಕ್ತೀನಿ ಅಂತ ದಯವಿಟ್ಟು ನೀವು ಕೂಡ ಅಪ್ಪ ಹಾಕಿದ ಆಲದ ಮರ ಅಂತ ಅದಕ್ಕೇ ಹ್ಯಾಂಗ್ ಮಾಡ್ಕೊಬೇಡಿ. ನಾಲೆಜ್ನ ತಗೊಳ್ಳಿ, ಪೇರೆಂಟಿಂಗ್ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳಿ. ಬರೀ ಡ್ರೈವಿಂಗ್ ಕಲಿಯೋದು ಇಂಪಾರ್ಟೆಂಟ್ ಅಲ್ಲ, ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಸೇಮ್ ಈಗ ನೀವೆಲ್ಲ ಪೇರೆಂಟ್ಸ್ ಆಗಿದ್ದೀರಾ ಅಂದರೆ, ಪಾಲಕರಾಗಿದ್ದೀರಾ ಅಂದರೆ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳಿ, ಸೂಕ್ಷ್ಮ ವಿಚಾರಗಳನ್ನು ಕಲೀರಿ, ನೀವು ಅಳವಡಿಸ್ಕೊಳ್ಳಿ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಸಖತ್ತಾಗಿ ಕಾಪಿ ಆಗುತ್ತೆ ನಿಮ್ಮ ಮಕ್ಕಳ programming. Okay, so overall skill ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ನಿಮ್ಮ ಒಂದು ಸ್ಕಿಲ್ಲಲ್ಲಿ ಏನಾದರೂ ಕೊರತೆ ಇದೆ ಅಂದರೆ ಅದನ್ನು ಕಮೆಂಟ್ ಮಾಡಿ. ಅಟ್ಲೀಸ್ಟ್ ಆ ಕೊರತೆ ಏನು ಅಂತ ನಿಮಗೆ ಗೊತ್ತು ಮಾಡಿಕೊಂಡು ಅದರಿಂದ ಹೊರಗೆ ಬರೋಕ್ಕೆ ನಿಮಗೆ ಅದಕ್ಕೆ ಬೇಕಾದಂತಹ ಎಜುಕೇಷನ್ಸ್ನ ತಗೊಳ್ತಾ ನೀವು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೋಬೋದು. ಓವರಾಲ್ ಏನು ಅರ್ಥ ಆಯಿತು? ಆ್ಯಂಡ್ ಅಫ್ಕೋರ್ಸ್ ಈ ಬುಕ್ಕು ಬರೀ ಬುಕ್ ಆಗಿಲ್ಲ, ವರ್ಕ್ಶಾಪ್ ಆಗಿದೆ. Thank you.